ನಮಸ್ಕಾರ Prajarajya Kannada News ಗೆ ಸ್ವಾಗತ.
ಅಧ್ಯಕ್ಷರು ಈಗ ಅದಾರ ನಮ್ದು ಡಿ ಕೆ ಸಾಹೇಬ್ರು ಅದಾರು ಹೈಕಮಾಂಡ್ ಏನು ವಿಚಾರ ಮಾಡ್ತಾರೋ ಅದು ನೋಡಬೇಕು
ಸೊ ಇವ್ರು ಕೊಟ್ರೆ ಜವಾಬ್ದಾರಿ ನಿಭಾಯಿಸ್ತಾರೆ
ಯಾರು ಸತೀಶ್ ಅಣ್ಣ ಅವರು ಅದೇ ಅವ್ರು ಪೂರ್ಣ ಸ್ಟೇಟ್ ಲೀಡರ್ ಅದಾರು, ಮಾಡ್ತಾರೆ ಅವ್ರ ಏನು ಇಲ್ಲ.
ಹಾ.
ಈಗ ಸದ್ಯಕ್ಕೆ ಡಿ ಕೆ ಶಿವಕುಮಾರ್ ಸಾಹೇಬ್ ಅದಾರು, ಅಧ್ಯಕ್ಷ ಅದಾರು.
ಫುಲ್ ಟೈಮ್ ಅಧ್ಯಕ್ಷರು ಬೇಕನ್ನುವಂತ ಡಿಮ್ಯಾಂಡ್ ಹೆಚ್ಚಾಗ್ತಾ ಇದೆ ಅನ್ನುವಂಥದ್ದು.
ಈಗ ಅಂತರ ಬಗ್ಗೆ ನಮಗೆ ಏನು ಕಲ್ಪನೆ ಇಲ್ಲ.
ಸರ್ ತಮ್ಮ
ತಾವು ಹದಿನೈದು ಜನ ಡೆಲ್ಲಿಗೆ ಹೋಗ್ಬೇಕಾಗಿತ್ತು, ತಾವು ಹೋಗ್ಲಿಲ್ಲ.
ಯಾರು
ಡೆಲ್ಲಿಗೆಲ್ಲ ಹೋಗ್ತಾ ಇದ್ರು ಎಲ್ಲ ಹದಿನೈದು ಜನ ಶಾಸಕರು ಹೋಗ್ತಿದ್ರು.
ಹಂಗೇನು ಪ್ಲ್ಯಾನ್ ಇರಲಿಲ್ಲ ಏನು ಪ್ಲ್ಯಾನ್ ಇಲ್ಲ, ಏನು ಪ್ಲ್ಯಾನ್ ಇಲ್ಲ.
ಹಾ
ಈಗ ದುಬೈಗೆ ಹೋಗ್ತಾ ಇದ್ವಿ.
ಹೌದು.
ಯಾರ್ಯಾರು ಸರ್?
ಹಾಂ ನಾವು ಹದಿನೈದು ಜನ.
ಯಾರ ಯಾರ
ಹಾಂ? ನಮ್ಮ ಸ್ನೇಹಿತರಿಗೆಲ್ಲ ಇದಾರು ಫ್ರೆಂಡ್ ಹಾಂ?
ಯಾರ್ಯಾರಿದ್ದಾರೆ ಸರ್ ಅವರು
ಸಚಿವರು ಇರ್ತಾರ ಅದ್ರಲ್ಲಿ ಸಚಿವರು ಇರ್ತಾರ.
ಹಾಂ? ಇಲ್ಲ, ನಮ್ಮ ಫ್ರೆಂಡ್ಸ್ ಯಾರಾದಾರು ಶಾಸಕರು ಅಷ್ಟೇ.
ಏನು ದಿನಾಂಕ ನಿಗದಿನ ಆಗಿದೆ ಯಾವಾಗ ದಿನಾಂಕ ಯಾವಾಗ ಅಂತ?
ಎಲ್ಲ ಯಾವಾಗ ಟಿಕೆಟ್ ಸಿಗ್ತೈತಿ ಅವಾಗ ಹೋಗೋದು.
ಸೊ ಅಧ್ಯಕ್ಷರ ಸ್ಥಾನವನ್ನ ಸತೀಶ್ ಜಾರಕಿಹೊಳಿ ಅವರು ನಿಭಾಯಿಸ್ತಾರೆ, ಸೊ ಅವ್ರಿಗೆ ಕೊಟ್ರೆ ಅನುಕೂಲ ಆಗುತ್ತೆ ಅನ್ನುವಂಥದ್ದು ಜನ ಜನ್ ಜನರ ಒತ್ತಾಯ ಇದೆ.
ಭಾಳ ಮಂದಿ ಅದಾರ ಭಾಳ ಮಂದಿ ಅದಾರು. ಹೆಚ್ಚಿನ ನಾವು ನೋಡಿದಂದ್ರೆ ಸತೀಶ್ ಅಣ್ಣ ಅವ್ರ ಕೆಲಸ ಭಾಳ ಮಾಡ್ತಾ ಇದ್ದಾರೆ ಎಲ್ಲ ಕಡೆ. ಮತ್ತು ಅವ್ರೇನು ಅಧ್ಯಕ್ಷ ಬಗ್ಗೆ ಏನು ಮಾತಾಡಲಿಲ್ಲ. ಈಗ ಸದ್ಯಕ್ಕೆ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಸಾಹೇಬ್ರು ಅದಾರು. ಹೈಕಮಾಂಡ್ ಏನು ನಿರ್ಣಯ ತಗೋತಾರೆ ಆಮೇಲೆ ಆ ಥರ
ನಿಮ್ಮ ಅನಿಸಿಕೆ ಏನು ಸರ್? ಸತೀಶ್ ಜಾರಕಿಹೊಳಿ ಅವರು ಅಧ್ಯಕ್ಷ ಆಗ್ಬೇಕಾ?
ಒಂದು ಸ್ಥಾನಮಾನ, ಉನ್ನತ ಸ್ಥಾನಮಾನ ಸಿಗ್ಬೇಕು.
ಸತೀಶ್ ಜಾರಕಿಹೊಳಿ ಅವರು ಅಧ್ಯಕ್ಷ ಆಗ್ಬೇಕಾ ಬೇಡ ನಿಮ್ಮ ಅನಿಸಿಕೆ?
ಅವ್ರು ನಮ್ಮ ಅವರು ನಮ್ಮ ಲೀಡರ್ ಅದಾರು. ನಾವು ಯಾವಾಗ ಹೇಳಿದ್ದೇನೆ ಅವರು ಡಿ ಸಿ ಎಂ ಆಗಬೇಕು, ಅಧ್ಯಕ್ಷ ಆಗಬೇಕು, ಅದು ನಿರ್ಣಯ ಹೈಕಮಾಂಡ್ ಅವ್ರು ತಗೋತಾರೆ. ಹೈಕಮಾಂಡ್ ತಗೊಳ್ಳಿಲ್ಲ.
ಬಟ್ ನೀವೆಲ್ಲರೂ ಎಮ್ ಎಲ್ ಅವ್ರ ಜೊತೆಗಿದ್ದೀರಿ?
ನಾವು ಪಾರ್ಟಿ ಜೊತೆ ಯಾವಾಗ ಇದ್ದೇವೆ.
ಸತೀಶ್ ಅವ್ರ ಜೊತೆಗಿದ್ದೀರಿ.
ಅದು ಸತೀಶನ ಜೊತೆಗೆ ಇದ್ದೀವಿ ನಾವು ಪಾರ್ಟಿ ಜೊತೆಗೆ ಮತ್ತು ಸತೀಶನ ಜೊತೆಗೆ.
Thank you thank you sir.